ಮಾಜಿ ಡಾನ್ ಮುತ್ತಪ್ಪ ರೈ ಕಿರಿಯ ಪುತ್ರನ ಮೇಲೆ ಮಿಡ್ನೈಟ್ ಫೈರಿಂಗ್, ಕೈಗೆ ಗುಂಡು ಹಾರಿಸಿ ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ದಾರೆ. ಇಂದು ಮಧ್ಯರಾತ್ರಿ ಸುಮಾರು ಒಂದು ಮೂವತ್ತಕ್ಕೆ ಮುತ್ತಪ್ಪ ರೈ ಕಿರಿಯ ಪುತ್ರ ರಿಕ್ಕಿ ರೈ ಮೇಲೆ ಗುಂಡಿನ ದಾಳಿ ನಡೆದಿದೆ. ಬಿಡದಿಯಲ್ಲಿರುವ ಮುತ್ತಪ್ಪ ರೈ ಅವರ ನಿವಾಸದ ಮುಂಭಾಗದಲ್ಲಿ ಈ ಘಟನೆ ನಡೆದಿದ್ದು, ಪೊಲೀಸರಿಂದ ಕಾರ್ಯಾಚರಣೆ ಆರಂಭವಾಗಿದೆ. ರಿಕ್ಕಿ ರೈ ತಮ್ಮ ಬಿಡದಿ ಮನೆಯಿಂದ ಬೆಂಗಳೂರಿಗೆ ಹೋಗುತ್ತಿದ್ದ ವೇಳೆ ಕಾಂಪೌಂಡ್ ಬಳಿ ಶೂಟೌಟ್ ನಡೆದಿದೆ. ಡ್ರೈವರ್ ಹಾಗೂ ಗನ್ಮ್ಯಾನ್ ಜೊತೆ ಫಾರ್ಚುನರ್ ಕಾರಿನಲ್ಲಿದ್ದ ರಿಕ್ಕಿ ರೈ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮೂರು ಸುತ್ತು ಗುಂಡಿನ ದಾಳಿ ನಡೆಸಿ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಕೂಡಲೇ ಗಾಯಾಳುಗಳನ್ನು ಬಿಡದಿ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಬಳಿಕ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಶಿಫ್ಟ್ ಮಾಡಲಾಗಿದೆ. ಯತ್ನಕ್ಕೆ ಖಾಸಗಿ ಜಾಗದ ಕಾಂಪೌಂಡ್ ಬಳಕೆ ಮಾಡಿಕೊಂಡು ಕತ್ತಲಲ್ಲಿ ಕಾಂಪೌಂಡ್ ರಂಧ್ರದ ಮೂಲಕ ಫೈರಿಂಗ್ ಮಾಡಿದ್ದಾರೆ. ಪೊಲೀಸರು ಘಟನಾ ಸ್ಥಳವನ್ನು ಪರಿಶೀಲನೆ ನಡೆಸುತ್ತಿದ್ದಾರೆ. ಘಟನಾ ಸ್ಥಳದಲ್ಲಿ ಎರಡು ಬುಲೆಟ್ ಹಾಗೂ ಒಂದು ಮೊಬೈಲ್ ಪತ್ತೆಯಾಗಿದೆ. ಎಂಎಂ ಬುಲೆಟ್ನ ಶಾಟ್ಗನ್ ಬಳಸಿ ಕೃತ್ಯ ಎಸಗಿದ್ದಾರೆ ಎನ್ನಲಾಗುತ್ತಿದೆ. ಕಾರಿನ ಚಾಲಕ ರಾಜುವಿನಿಂದಲೂ ಘಟನಾ ಬಗ್ಗೆ ಮಾಹಿತಿ ಸಂಗ್ರಹಿಸುತ್ತಿದ್ದಾರೆ. ಬಿಡದಿ ಇನ್ಸ್ಪೆಕ್ಟರ್ ಶಂಕರ್ ನಾಯ್ಕ್ ನೇತೃತ್ವದಲ್ಲಿ ತನಿಖೆ ಆರಂಭಿಸಲಾಗಿದೆ. ಸದ್ಯ ಘಟನಾ ಸ್ಥಳದಲ್ಲಿ scene of crime officers F S L ತಂಡ ಬೀಡುಬಿಟ್ಟಿದೆ. ತನಿಖೆಗೆ ಐದು ಟೀಮನ್ನು ರಾಮನಗರ ಎಸ್ಪಿ ರಚಿಸಿದ್ದಾರೆ.
ನಾನು ಮಧ್ಯರಾತ್ರಿ ಹನ್ನೆರಡು ನಲವತ್ತಕ್ಕೆ ನಮ್ಮ ಲಾಯರು ನಾರಾಯಣ ಸ್ವಾಮಿ ಅವರು ನಮಗೆ ಫೋನ್ ಮಾಡಿದರು. ನೋಡಿ, ಬಿಡದಿಯಲ್ಲಿ ಹಿಂಗೆ ಒಂದು ಇನ್ಸಿಡೆಂಟ್ ಆಗಿದೆ, ಹೌದಾ ಅಲ್ಲೋ, ಇಮಿಡಿಯೇಟ್ ಅಲ್ಲಿ ಹೋಗಿ, ಅದು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಇಮಿಡಿಯೇಟ್ ಹೋಗಿ ಅಂತ ಅವರು ಕಾಲ್ ಮಾಡಿದ್ರು. ನಾನು ಇಮಿಡಿಯೇಟ್ ಎತ್ಕೊಂಡು ಬಂದೆ. ಬಂದು ಇಲ್ಲಿ ನಮ್ಮ ಗೇಟಲ್ಲಿ ಸೆಕ್ಯೂರಿಟಿ ಕೇಳಿದೆ, ಇಲ್ಲ ಅಲ್ಲೊಂದು ಸದ್ದು ಬಂದಂಗೆ ಆಯಿತು, ಬಂದು ಇಮಿಡಿಯೇಟ್ ಮುಂದೆ ಹೋದರು, ಸೆಕ್ಯೂರಿಟಿಗಳು ಕರ್ಕೊಂಡು ಹೋದರು ಅಂತ ನಮ್ಮ ಗೇಟ್ ಸೆಕ್ಯೂರಿಟಿ ಹೇಳಿದ್ರು. ಆಮೇಲೆ ನಾನು ಬಿಡದಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದೆ. ಅಲ್ಲಿ ಅಲ್ಲಿ ಇರಲಿಲ್ಲ. ಅಲ್ಲಿಂದ ಮತ್ತೆ ಬಂದು ಭರತ್ ಕೆಂಪಣ್ಣ ಹಾಸ್ಪಿಟ್ಲಲ್ಲಿ ಇದ್ದರು. ಹೋಗಿ ನೋಡಿದೆ. ನೋಡಿದಾಗ ಮೂಗು ಇಲ್ಲಿ ಪೂರ್ತಿ ಈ ಭಾಗದಲ್ಲಿ ಒಂದು ಅರ್ಧ ಇಂಚು ಇಂಜುರಿ ಆಗಿದೆ. ಆಮೇಲೆ ಬಲ ಕೈಗೆ ಇಂಜುರಿ ಆಗಿದೆ. ಆಮೇಲೆ ನಾನು ಡ್ರೈವರ್ನ ಅಲ್ಲಿ ಡ್ರೈವರ್ದು ಬೆನ್ನಿಗೆ ಇಂಜುರಿ ಆಗಿದೆ ಇಲ್ಲಿ ಬೆನ್ನು ಭಾಗದಲ್ಲಿ. ಆಮೇಲೆ ಅಲ್ಲಿ ಗಾಡಿ ಇತ್ತು. ಗಾಡಿ ನೋಡಿದರೆ ಡ್ರೈವರ್ ಕೂತಿರೋ ಡೋರದ್ದು ಎಜ್ಜಲ್ಲಿ ನುಗ್ಗಿರೋ ಬುಲೆಟು, ಡ್ರೈವರ್ ಸೀಟಿನ ಸೀಲಿ ಹಿಂದ್ಗಡೆ ರಿಕ್ಕಿ ಅವರು ಕೂತಿದ್ರು. ಅವರ ಅವರೇನೋ ಬಗ್ಗಿ ಬ್ಯಾಗಿಂದ ತಗೊತಾ ಇದ್ರಂತೆ, ಅದಕ್ಕೆ ಮೂಗಿಗೆ ತಾಗಿದೆ. ಏನೋ ಅಕಸ್ಮಾತ್ ಅವರು ಒಂದು ಸ್ವಲ್ಪ ಜಾಸ್ತಿ ಬಗ್ಗಿದ್ರು ಬಹುಶಃ ಜೀವಕ್ಕೆ ಅಪಾಯ ಬಂದಿರೋದು. ಬಹುಶಃ ಅದೃಷ್ಟ ಚೆನ್ನಾಗಿತ್ತು, ಅದರಿಂದ ಏನು ತೊಂದರೆ ಆಗಿಲ್ಲ ದೇವ್ರ ದಯೆಯಿಂದ. ಆಮೇಲೆ ಸ್ವಲ್ಪ ಇದು ಮುಂದೆ ಆಗಿದ್ರು ಡ್ರೈವರ್ಗೆ ಡ್ರೈವರು ಸಂಪೂರ್ಣವಾಗಿ ಹೋಗುವಂಥ ಪರಿಸ್ಥಿತಿ ಇತ್ತು. ಯಾಕಂದರೆ ಒಂದು ಎರಡು ಮೂರು ಇಂಚು ಮುಂದೆ ಫೈರ್ ಆಗಿದ್ರೆ ಡ್ರೈವರು ಡೆತ್ ಆಗೋ ಸಾಧ್ಯತೆ ಇತ್ತು.
Sir sir usually sir
ಅಲ್ಲಿ ರಿಕ್ಕಿಗೆ ಡ್ರೈವಿಂಗ್ ಅಂದರೆ ಅವರು ಫ್ಯಾಷನ್, ಎಲ್ಲ ವೆಹಿಕಲು ಒಂಥರ ಫ್ಯಾಷನ್ ಅವರಿಗೆ. ಅದರಿಂದಾಗಿ ನಾರ್ಮಲ್ ಡ್ರೈವರ್ ಇದ್ದರೂ ರಿಕ್ಕಿ ಅವರೇ ಓಡಿಸ್ತಾರೆ. ಅವ್ರಿಗೆ ಯಾಕಂದರೆ ಅವ್ರದ್ದೇ ಆದಂಥ ಇದರಲ್ಲಿ ಓಡಿಸೋ ಇದರಿಂದ ಅವರೇ ಓಡಿಸ್ತಾರೆ. ಅದನ್ನ ಟಾರ್ಗೆಟ್ ಮಾಡಿ ಆ- ಆ ಡ್ರೈವರ್ ಸೀಟಿಗೆ ಮಾಡಿರ್ಬೋದು ಅಂತ ನಮ್ಗೆ ಅನ್ನಿಸ್ತದೆ. ಬಹುಶಃ ಇನ್ನು ನಮ್ಮ ಇಲಾಖೆಯವರು ಅದನ್ನು ಉತ್ತಮ ರೀತಿಯಲ್ಲಿ ಖಂಡಿತವಾಗಿ ಅದನ್ನು ಇದು ಮಾಡ್ತಾರೆ. ಇನ್ನು ಏನಾದ್ರು ದ್ವೇಷ ಅಂತೂ ಮೊದಲಿಂದ ಮುತ್ತಪ್ರಯ್ಯವರ ಕಾಲದಿಂದ ಇದಿರ್ತಕ್ಕಂಥ ದ್ವೇಷ ಅದು ಇನ್ನೂ ಮುಂದುವರಿಯುವ ಸಾಧ್ಯತೆ ಇದೆ. ಯಾಕೆಂತಂದರೆ ಮುತ್ತಪ್ರಯ್ಯವರು ಬ ಬಹುತೇಕ ಬಾರಿ ಹೇಳೋರು, ಇಲ್ಲಿ ಏನಾಗುತ್ತೆ, ಈ ಒಂದು ಸದ್ದು ಮಾಡಬೇಕು ಅಂದರೆ ಅದಕ್ಕೆ ಒಂದು ಹೆಸರು ಇರಬೇಕು. ಹೆಸರು ಇರ್ತಕ್ಕಂಥ ವ್ಯಕ್ತಿ, ವ್ಯಕ್ತಿಯ ಜೊತೆಗಿರೋರು ಅಥವಾ ವ್ಯಕ್ತಿಯ ಮಕ್ಕಳು ಯಾರಿಗಾದರೂ ಟಾರ್ಗೆಟ್ ಮಾಡಿ ಮಾಡಿ ಅದರಿಂದ ಹೆಸರು ಪಡೆಯುವಂಥ ಉದ್ದೇಶನೂ ನಡೆದಿರ್ಬೋದು. ಅಥವಾ ಆಸ್ತಿ ವಿವಾದಕ್ಕೆ, ಈಗ ನಮ್ಮ ಲಾಯರ್ ಸಾಹೇಬರು ಹೇಳಿದಂಗೆ ಆಸ್ತಿ ವಿವಾದಕ್ಕೆ ಸಂಬಂಧಪಟ್ಟಂಥದ್ದು ಇರ್ಬೋದು, ಹೇಳಕ್ಕೆ ಬರಲ್ಲ. ಬಟ್ ಆಸ್ತಿ ವಿವಾದ ಇದರಲ್ಲಿ ಅವರ ಎರಡನೇ ಹೆಂಡತಿ ಮತ್ತು ಇದನ್ನು ಆ ಕೇಸು ಇತ್ತೀಚೆಗೆ ಅಷ್ಟೇ ಕಾಂಪ್ರಮೈಸ್ ಆಗಿ ಆ, ಅದು ಒಂದು ಹಂತಕ್ಕೆ ಇತ್ಯರ್ಥ ಆಗಿತ್ತು. ಬಟ್ ಆದರೂ ಯಾವ ರೀತಿಯಲ್ಲಿ ಅದು ಅದನ್ನು ಸಂಪೂರ್ಣವಾಗಿ ಕಾಂಪ್ರಮೈಸ್ ಆಗಿದೆಯೋ ಇಲ್ವೋ ಅಂತ ನಮ್ಗೆ ಗೊತ್ತಿಲ್ಲ. ಅಥವಾ ಬೇರೆ ರೀತಿ ಯಾವುದು ಇದೆ ಅಂತ ಇನ್ನು ಪೊಲೀಸ್ ಇಲಾಖೆಯವ್ರದ್ದು ಏನು ಇನ್ವೆಸ್ಟಿಗೇಷನ್ ಇದೆ ಅದರಿಂದಲೇ ಗೊತ್ತಾಗ್ತದೆ.
ಒಂದ್ ಕಡೆ
ಹೇಳಕ್ಕೆ ಬರಲ್ಲ. ಬಹುಶಃ ಏನಂತಂದರೆ ರಿಕ್ಕಿಯವ್ರು ನಾರ್ಮಲಿ ಈಗ ಫ್ಯಾಮಿಲಿ ಇದೆ, ಮಗು ಇದೆ, ಬಂದರೆ ಬಿಡದಿಯಲ್ಲೇ ಕಳೀತಾ ಇರ್ತಾರೆ. ಎಲ್ಲೋ ಅವರು ಆಯಿತು, ಫ್ಯಾಮಿಲಿ ಆಯಿತು, ಹೊರಗಡೆ ಎಲ್ಲೂ ಓಡಾಡೋದಿಲ್ಲ. ಹೆಚ್ಚಾಗಿ ಮನೇಲೇ ಟೈಮ್ ಸ್ಪೆಂಡ್ ಮಾಡ್ತಾರೆ. ಹ್ಮ್, ಬೆಂಗಳೂರಲ್ಲೂ ಸದಾಶಿವನಗರದಲ್ಲಿ ಮನೆ ಇರುತ್ತೆ. ಅಲ್ಲಿಗೆ ಕೆಲವೊಂದು ಸಾರಿ, ಯಾಕೆಂದರೆ ಆಫೀಸಲ್ಲಿ ಇರೋದ್ರಿಂದ ಅಲ್ಲಿ ಟ್ರಾವೆಲ್ ಮಾಡ್ತಾರೆ, ಅಲ್ಲಿಂದ ಬರ್ತಾರೆ. ಆಮೇಲೆ ಈಗ ಮನೆಯಲ್ಲಿ ಇಂಟೀರಿಯರ್ ಕೆಲಸ ನಡೀತಾ ಇದೆ. ಸೊ ಅದನ್ನು ನೋಡಿಕೊಂಡು ಹೋಗೋಕ್ಕೆ ಅಂತ ಬಂದು ಹೋಗ್ತಾ ಇರೋದು. ಇಲ್ಲಾಂದರೆ ಇಲ್ಲೇ ಸ್ಟೇ ಮಾಡೋದು. ಫ್ಯಾಮಿಲಿ ಇದ್ದಾಗಂತೂ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಇದ್ದರೂ ಬಿಡದಿಯಲ್ಲೇ ಸ್ಟೇ ಮಾಡ್ತಾರೆ ಮಗು ಮತ್ತು ಅವರ ಹೆಂಡತಿ. ಅದರಿಂದಾಗಿ ಅದನ್ನೇ ಯಾರೋ ಸೂಕ್ಷ್ಮವಾಗಿ ಗಮನಿಸಿ ಆ ಮೂಮೆಂಟ್ ಗಮನಿಸಿ ಏನಾದ್ರು ಮಾಡಿರ್ಬೋದು ಮೇಲ್ನೋಟಕ್ಕೆ.
ಇದೆ ಮುತ್ತಪ್ಪರವ್ರ ಮಗ. ಮುತ್ತಪ್ಪರವ್ರಿಗೂ ಅವತ್ತು ಅವತ್ತಿನ ಕಾಲದಿಂದ ಬೆದರಿಕೆಗಳಿತ್ತು. ಅವರು ಸೆಕ್ಯೂರಿಟಿ ಇಟ್ಕೊಂಡೇ ಓಡಾಡ್ತಾ ಇದ್ರು. ಸೊ ಇವಾಗ ಅವ್ರ ಮಗನಿಗೆ ಕೂಡ ಇವಾಗ ಎಲ್ಲೋ ಒಂದ್ ಕಡೆ ಅವರ ಒಂದು ಏನು ಅಸೆಟ್ಸ್ಗಳನ್ನ, ಅವ್ರು ಇದ್ದಂಥ ಆಸ್ತಿಗಳನ್ನ ನೋಡ್ಕೊಂಡು ಹೋಗ್ತಾ ಇರೋದು ಅವ್ರ ಮಕ್ಕಳು.
ಲೋಗೋ ಸ್ಟ್ರೈಟ್ ಮಾಡು,
ಸೊ ಎಲ್ಲೋ ಒಂದ್ ಕಡೆ ಅದು ಕೆಲವೊಬ್ರು ಸ್ವಾರ್ಥಕ್ಕೇನೋ ಮೇ ಬಿ ತೊಂದರೆನೂ ಆಗಿ ಮಾಡಿರ್ಬೋದು ಒಂದು.
ಸ್ಟ್ರೈಟ್ ಮಾಡು.
ಎರಡನೇದು, ಕೆಲವೊಬ್ಬರ ಮೇಲೆ ಅನುಮಾನ ಇದೆ ಅಂತ ಅವ್ರೇನೋ ಹೇಳಿರೋ ಸ್ಟೇಟ್ಮೆಂಟ್ ಮೇಲೆ ಯಾರೋ ಒಬ್ರು ಇವಾಗ ಅವ್ರ ಡ್ರೈವರ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವಾಗ ಕೆಲವೊಬ್ಬರ ಮೇಲೆ ಕಂಪ್ಲೇ ನಮ್ಗೆ ಅನುಮಾನ ಇದೆ ಅಂತ ಕೆಲವರು. ಹಾಗಾಗಿ ಅದನ್ನ ನೋಡೋಣ, ತನಿಖೆ ಏನು ಗೊತ್ತಾಗುತ್ತೆ ಅದ್ರ ಮೇಲೆ ನಾವು ಸ್ಟೇಟ್ಮೆಂಟ್ ಮಾಡೋದು ಒಳ್ಳೆಯದು ಅಂತ ನನ್ನ ಒಂದು ಭಾವನೆ. ಯಾಕಂದ್ರೆ ವಿನಾಕಾರಣ ಒಬ್ಬರ ಮೇಲೆ ನಾನು ನಾವು ಹೇಳೋದು ಅಷ್ಟು ಚೆನ್ನಾಗಿರೋದಿಲ್ಲ. ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವಾಗ ಯಾರ ಮೇಲೆ ಡೌಟ್ ಇದೆ ಅನ್ನೋದು ಅವರು ಡೀಟೇಲ್ಸ್ ಹೇಳಿದ್ದಾರೆ. ಸೊ ಹಂಗಾಗಿ ಅಲ್ಲಿ ಏನು ಬರುತ್ತೆ ತನಿಖೆಗೆ ಅದ್ರ ಮೇಲೆ ಅವ್ರು ಕ್ರಮ ಕೈಗೊಳ್ತಾರೆ. ಇಲ್ಲಿಗೆ ನೋಡಿ, ಅವ್ರು ಬಂದಿರೋದು ನಿನ್ನೆ ಒಂದು ಸುಮಾರು ಒಂದು ಆರು ಗಂಟೆಗೆ ಬೆಂಗಳೂರು. ಯೂಶ್ವಲಿ ಅವರು ಬೆಂಗಳೂರಲ್ಲೂ ಇರ್ತಾರೆ, ಬಿಡದಿಯಲ್ಲೂ ಇರ್ತಾರೆ. ಸಾಮಾನ್ಯವಾಗಿ ಹೆಚ್ಚಾಗಿ ಬಿಡದಿಯಲ್ಲೇ ಇರ್ತಾರೆ. ಆ, ಬೆಂಗಳೂರಿಂದ ನಿನ್ನೆ ಆರು ಗಂಟೆಗೆ ಬಿಡದಿಗೆ ಬಂದಿರೋದು. ಬಿಡದಿಯಿಂದ ಅಗೇನ್ ಇಲ್ಲಿ ಬೆಂಗಳೂರು ಕಡೆಗೆ ಹೋಗ್ಬೇಕಾದ್ರೆ, ಯಾಕಂದರೆ ಬೆಳಿಗ್ಗೆ ಹೊತ್ತು ಈವ್ನಿಂಗ್ ಟೈಮ್ಸ್ ಟ್ರಾಫಿಕ್ ಜಾಸ್ತಿ ಇರುತ್ತೆ. ಸೊ ಅವ್ರು ಯಾವಾಗಲೂ ಅಷ್ಟೇ ಟ್ರಾವೆಲ್ ಮಾಡ್ಬೇಕಾದ್ರೆ, ಸಾಮಾನ್ಯ ಈ ಕಡೆಯಿಂದ ಹೋಗ್ಬೇಕಾದ್ರೆ ನೈಟ್ ಟೈಮಲ್ಲೇ ಹೋಗುವಂಥದ್ದು. ಸೊ ಹಂಗಾಗಿ ಹೋಗ್ಬೇಕಾದ್ರೆ ಈ ಘಟನೆ ನಡೆದಿದೆ. ಸೊ ನಡೆದ ತಕ್ಷಣ ಇಮಿಡಿಯೇಟ್ಲಿ ಡ್ರೈವರ್ ಕಾಲ್ ಮಾಡಿದ್ರು. ಮಾಡಿದ ತಕ್ಷಣ ಡ್ರೈವರ್ ನನಗೂ ಮಾಡಿದ್ರು, ಮೇ ಬಿ ಮಿಡಲಲ್ಲಿ ಇನ್ಯಾರಿಗಾದ್ರೂ ಮಾಡಿದ್ರು ನನಗೆ ಗೊತ್ತಾಗಿಲ್ಲ.
ಯಾರಿಗೆ ಮಾಡಿದ್ರು?
ನನಗೆ ನನಗೆ ಮಾಡಿದೆ ಆಸ್ ಎ ಲಾಯರ್, ನಾನು ಅವ್ರಿಗೆ ಅಡ್ವೊಕೇಟ್ ಆಗಿರೋದ್ರಿಂದ ನನಗೆ ಮಾಡಿದ್ರು. ನಾನು ನಮ್ಮ ನಮ್ಮ ಮುತ್ತಪ್ಪನ ಕಸಿನ್ ಥರ, ನಮ್ಮ ಪ್ರಕಾಶ್ ಅವ್ರಿಗೆ ಇಮಿಡಿಯೇಟ್ಲಿ ಹೋಗಿ ಸರ್ ಅಂತ. ಪಾಪ ಅವ್ರು ಮಲಗಿದ್ದರು. ಇಮಿಡಿಯೇಟ್ ಆಗಿ ಅವರು ಹೋದ್ರು ಸ್ಥಳಕ್ಕೆ.
ನಾವು ಅವರು ಡ್ರೈವರು ಮತ್ತು ಇನ್ನೊಬ್ರು ಸೆಕ್ಯೂರಿಟಿ ಅವ್ರನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿದ್ರು. ಅವ್ರ ಮೂಗು ಇಷ್ಟು ಹೊಡೆದೋಗಿದೆ. ಸೊ ಜೊತೆ ಕೈಯಲ್ಲಿ ಕೂಡ ಒಳಗಡೆ ಫುಲ್ ರಕ್ತ ಇದೆ. ಅದೇನು ಒಳಗಡೆ ಬುಲೆಟ್ ಇದೆಯೋ ಅಥವಾ ಏನು ನಮ್ಗೆ ಗೊತ್ತಿಲ್ಲ, ಡಾಕ್ಟರ್ಸ್ ಹೇಳ್ಬೇಕು. ಸೊ ಅದು ಇವಾಗ ಆಪ್ರೇಷನ್ ಇದೆ ಅಂತ ಹೇಳಿದ್ದಾರೆ. ಟೆನ್ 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 ತರ್ಟಿ ಹಂಗೆ ಅಂತ ಹೇಳಿದ್ರು. ಸೊ ಇದು ಆಗಬೇಕು
ಮುಂದೆ ಎಲ್ಲಿ ಕೂತೀರಾ ಸರ್? ಮುಂಭಾಗದ ಸೀಟಲ್ಲಿ ಕೂತೀರಾ?
ಇಲ್ಲ, ಹಿಂಭಾಗ, ಹಿಂದೆಗಡೆ.
ಏನು ಆಸ್ತಿ ವಿಚಾರಕ್ಕೆ ಗಲಾಟೆ
ಮುಂದ್ಗಡೆ ಅವರು
ಅದು ಗೊತ್ತಿಲ್ಲ, ಅದ್ರ ಬಗ್ಗೆ ಖಂಡಿತ ಇಲ್ಲ.
ಏನೋ ಹೇಳಿದ್ರ ರಿಕ್ಕಿ
ಯಾವ್ದಾದ್ರು ಕೇಸ್ ಅವ್ರದ್ದು ಸೆಕೆಂಡ್ ವೈಫ್ ಸಂಬಂಧಪಟ್ಟಂಗೆ ಕೆಲವೊಂದು ಪ್ರಾಪರ್ಟಿ ಇಶ್ಯೂಸ್ ಇತ್ತು. ಅದು ಕೋರ್ಟಲ್ಲಿ ಕಾಂಪ್ರಮೈಸ್ ಕೂಡ ಮಾಡ್ತಿದ್ರು, ಅದು ಮಾಡಿದ್ರು ಕೂಡ. Then ಇನ್ನೊಂದು ಯಾವುದೋ ಒಂದು ರೀಸೆಂಟಾಗಿ ಒಂದು ಇಶ್ಯೂ ಮಾಡ್ತಾ ಇದ್ರು ಫೇಸ್ಬುಕ್ಕಲ್ಲಿ. ಅದು ಇಶ್ಯೂ ಕೂಡ ಸ್ವಲ್ಪ ಸೀರಿಯಸ್ ಆಗಿ ಹೋಗ್ತಾ ಇತ್ತು. ಆ, ಅದು ಕೂಡ ಒಂದು ಇಶ್ಯೂ ಆಗಿದೆ.
ಡ್ರೈವರ್ಗೆ ಏನಾದ್ರು ಅಟ್ಯಾಕ್ ಆಗಿದೆ, ಅವ್ರಿಗೆ ಏನೋ ಇಂಜುರಿ ಆಗಿದೆ ಸರ್?
ಡ್ರೈವರ್ಗೆ ಆಗಿದೆ. ಆ್ಯಕ್ಚುಲಿ ಡ್ರೈವರ್ ಹಿಂದೆಗಡೆ ಇಷ್ಟು ಕಿತ್ತೋದು ಫುಲ್ಲು, ಅದು ಹಿಂದೆ ಕಿತ್ತೋಗಿ ತಿರ್ಗಾ ಹಿಂದೆಗಡೆ.
ಸರಿ.
ಫಸ್ಟ್ ವೈಫ್ ಅಲ್ಲ, ಅನ್ನಪೂರ್ಣ ಅಲ್ಲ, ಅನುರಾಧ ಅನ್ನೋರು.
ಅಲ್ಲ ಅಲ್ಲ, ಇವರು ರಿಕ್ಕಿ ಅವರ ಮೊದಲನೇ ಒಳ್ಳೆ ಲೋಗೋ ಐತೆ, ಕಾಣಿಸ್ತಾ ಇಲ್ಲ.
ಅಲ್ಲ, ಫಸ್ಟ್ ವೈಫ್ ಒಂದು ರಿಕ್ಕಿ ಅವರ ಫಸ್ಟ್ ವೈಫ್ ಮೇಲೆ ಕೊಟ್ಟಿದ್ದಾರೆ.
ರಿಕ್ಕಿ ಅವ್ರ ಫಸ್ಟ್ ವೈಫ್ ಮೇಲೆ ಆ ಥರ ಏನು ಕಂಪ್ಲೇಂಟ್ ಕೊಟ್ಟಿಲ್ವಲ್ಲ.
ಬಸವರಾಜ್ ಅವರು ಕೊಟ್ಟಿದ್ದಾರೆ.
ಇಲ್ಲ ಇಲ್ಲ, ರಿಕ್ಕಿ ಅವ್ರ ವೈಫ್ ಅಷ್ಟೇ ಒಬ್ಬರೇ.
ಡೌನ್ ಮಾಡಿ ಫೇಸೇ ಮುಚ್ಚಿಬಿಡ್ತೀರ.
ಅವ್ರ ವೈಫ್ಗೂ ಅದಕ್ಕೆ ಸಂಬಂಧ ಇಲ್ಲ. ಮೇ ಬಿ ಅವ್ರು ಯಾವ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನೋಡ್ಬೇಕು. ರಿಕ್ಕಿ ಅವ್ರು ಅವ್ರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಡ್ರೈವರು, ಅದನ್ನ ಒಂದ್ಸಲ ಕಾಪಿ ನೋಡಿ, ಯಾಕಂದ್ರೆ ಅವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ನಮ್ಗೆ ಇನ್ನೂ ಕಾಪಿ ಕೊಟ್ಟಿಲ್ಲ ಅವರು. ಸೊ ಕೊಟ್ಟ ತಕ್ಷಣ ಖಂಡಿತ ಅದ್ರ ಮೇಲೆ ಅವ್ರನ್ನ ತುಂಬಾ ದಿವಸಗಳು, ತುಂಬಾ ತಿಂಗಳುಗಳು ವಾಚ್ ಮಾಡಿ ಇದು ಮಾಡಿರ್ತಕ್ಕಂಥದ್ದು.
ಸರ್,
ಯಾಕಂದ್ರೆ ನನಗೆ ಎಲ್ಲೋ ಒಂದ್ ಕಡೆ ಆಸ್ ಎ ಲಾಯರ್ ಆಗಿ ನಾವು ಎಷ್ಟೋ ಕ್ರಿಮಿನಲ್ ಕೇಸ್ಗಳು ನೋಡ್ತಿರ್ತೀವಿ. ನಮ್ಗೆ ನಮ್ಗೆ ಅನ್ಸೋದು ಎಲ್ಲೋ ಒಂದ್ ಕಡೆ ಖಂಡಿತ ಇವ್ರಿಗೆ ತೊಂದರೆ ಮಾಡಬೇಕು ಅಂತಾನೆ ಮಾಡಿರ್ತಕ್ಕಂಥದ್ದು. ಬಹಳ ದೊಡ್ಡ ಪ್ಲಾನ್ ಮಾಡ್ಕೊಂಡೆ ಮಾಡಿ.
ಸರ್, ಇಲ್ಲಿ ಸರ್ ಯಾರೋ ಒಂದ್ ಕಡೆ ವೇಷ ಮಾಡುವಂಥದ್ದು, ಬಂದು ಶೂಟ್ ಮಾಡುವಂಥದ್ದು ಒಂದು ಇರುತ್ತೆ ಸರ್. ಅಂದ್ರೆ ಮೂವ್ಮೆಂಟ್ ಇರುವಂಥ ವೆಹಿಕಲ್ನ ಅಟ್ಯಾಕ್ ಮಾಡುವಂಥದ್ದು ಅಂದ್ರೆ ಸ್ವಲ್ಪ ಶಾರ್ಪ್ ಶೂಟರ್ಸ್ ಇರ್ತಾರೆ.
ಅಟ್ಯಾಕ್ ಮಾಡ್ತಾರೆ, ಪ್ಲಾನ್ ಮಾಡಿ.
ಆದ್ರೂ ಆ- ಅಷ್ಟೊಂದು ಎಕ್ಸ್ಪರ್ಟ್ಸ್ ನಾನಲ್ಲ. ಮೇ ಬಿ ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಸೊ ಮೇ ಬಿ ನೋಡೋಣ ತನಿಖೆಯಲ್ಲಿ. ಅಫ್ಕೋರ್ಸ್ ಪೊಲೀಸ್ ರಾತ್ರಿ ಇಮಿಡಿಯೇಟ್ಲಿ ನಾವು ನಾನೇ ನನಗೆ ನನಗೆ ಇನ್ಫಾರ್ಮೇಷನ್ ಬಂದ ತಕ್ಷಣ ಇಮಿಡಿಯೇಟ್ಲಿ I call police.
ನೀವು ಅವರ ವಕೀಲರಾಗಿದ್ದಂತ ಸರ್.
ಹೌದೌದು. ನೀವು ಮುತ್ತಪ್ಪರವರ ಹೆಸರಲ್ಲಿ ನೀವು ಗೂಗಲ್ ಮಾಡಿದ್ರೆ ಎಷ್ಟು ವಿವಾದಗಳಿದೆ ಅಂತಾನೆ ಬಂದ್ಬಿಡುತ್ತೆ. ಆಸ್ತಿ ವಿವಾದದಲ್ಲಿ ಸೆಕೆಂಡ್ ವೈಫ್ ಜೊತೆ ಖಂಡಿತ ವಿವಾದ ಇದೆ. ಜೊತೆಗೆ ಇನ್ನು ಬೇರೆ ನಿತೇಶ್ ಅನ್ನೋರ್ ಜೊತೆಗೆ ಒಂದು ವಿವಾದ ಇದೆ ಇದೆ ಖಂಡಿತ.
ಈಗ ನಿತೇಶ್ ಮೇಲೆ ಕಂಪ್ಲೇಂಟ್ ಕೊಟ್ಟಿ.
ಇನ್ನ ಬೇರೆ ಬೇರೆ.
ರಿಕ್ಕಿ ರೈ ಅವರ ವಿಚಾರಕ್ಕೆ.
ಹೌದು ಅಲ್ಲ, ಅವರೇ ಅಲ್ವಾ ಮುತ್ತಪ್ಪರವ್ರ ಮಗ ಅಲ್ವಾ ಅವರು? ಹಾಗಾಗಿ ವಿವಾದ ಇದ್ದೇ ಅಲ್ಲ, ಅವ್ರು ಇದ್ದೇ ಇರ್ತಾರಲ್ಲ.